ಈ ಒಂದು ತಿಂಗಳಿಂದ ಹುಣಸೂರು ತಾಲೂಕಿನಲ್ಲಿ ನಡೀತಾ ಇರುವಂಥ V S S N society ಹಾಗೂ ಆರ್ ಎಸ್ ಎಸ್ ಎನ್ ಸೊಸೈಟಿಯ ವಿಜೇತ ಅಭ್ಯರ್ಥಿಗಳಿಗೆ ಸನ್ಮಾನನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಸಂಘಟನೆಯ ತಾಲೂಕಿನ ಕಸ್ಬಾ ಚುನಾವಣೆ ಶಾಸಕರು ಅದರಲ್ಲಿ ಪಾಲ್ಗೊಂಡಿದ್ದರಿಂದ ಅದು ಬಹಳ ಕಾವೇರಿತ್ತು. ಅದೇ ರೀತಿ ಈ ಒಂದು ಸಿ ಬಿ ಟಿ ಕಾಲೋನಿಯ ಚುನಾವಣೆಯೂ ಕೂಡ ನನ್ನ ಸೋದರ ಹಾಗೂ ನಮ್ಮ ಸಂಘಟನೆ ಬಹಳ ಬಲವಾಗಿದ್ದರಿಂದ ಅಲ್ಲಿನ ಚುನಾವಣೆ ಕೂಡ ಕಾವೇರಿತ್ತು. ಇನ್ನೊಂದು ಐದು ಚುನಾವಣೆ ಮಾತ್ರ ಬಾಕಿ ಇದೆ ತಾಲೂಕಲ್ಲಿ. ಇಪ್ಪತ್ತ ಎಂಟು ಸೊಸೈಟಿಗಳಲ್ಲಿ ಇನ್ನು ಐದು ಚುನಾವಣೆಗಳು ಬಾಕಿ ಇದೆ. ಅದು ಇಪ್ಪತ್ತಾರು ಇಪ್ಪತ್ತೇಳು ಹೈಕೋರ್ಟಲ್ಲೇನೋ ತಡೆ ಇರೋದ್ರಿಂದ ಅದು ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇದೆ. ನಾನು ಪ್ರತಿಯೊಬ್ಬ ಕಾರ್ಯಕರ್ತನಿಗೂ, ಪ್ರತಿಯೊಬ್ಬ ಮುಖಂಡನಿಗೂ, ಪ್ರತಿಯೊಬ್ಬ ಕಾಂಗ್ರೆಸ್ ಅಭಿಮಾನಿಗೂ ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಕೈಯಲ್ಲಾದರೆ ಬಂದು ಒಂದು ಓಟ್ ಹಾಕ್ಸೋಂಥ ಶಕ್ತಿ ನಿಮಗೆಲ್ಲ ದೇವರು ಕೊಟ್ಟಿದ್ದಾನೆ, ಅದನ್ನು ಅನುಷ್ಠಾನಗೊಳಿಸಿ. ಅಯ್ಯೋ ಯಾರೋ ನಿಂತವನೇ ಅಂತ ಅನ್ಬೇಡಿ. ಈಗ ನಮ್ಮವರೇನೆ ಎಷ್ಟು ಮಾತಾಡ್ತಾ ಇದ್ರೆ ಹೇಳಿ, ಏ ಅಲ್ಲಿಂದ ಅವ್ನು ಬಂದವನೇ, ಏ ಅಲ್ಲಿಂದ ಇವ್ನು ಬಂದವನೇ, ನಮ್ಮಲ್ಲೂ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರಲ್ಲ ಹೇಳಿ. ಈಗ ಅನ್ಗುಡಿಯಿಂದ ಕಾರ್ತಿಕ್ ಬರ್ತಾನೆ, ಕಾರ್ತಿಕ್ ಅಲ್ಲಿಂದ ಬಂದು ಮಾಡ್ತಾವನೆ ಅಂತಂದ್ಮೇಲೆ ಇಲ್ಲಿರೋ ನಿಮ್ಗೆ ಕಷ್ಟ ಆಗಿರುತ್ತೆ. ಈ ಥರ ನೀವು ಮಾಡದೆ ಹೋದ್ರೆ ಮಾತ್ರ ಇವತ್ತು ಏನು ನಾವು ಸಂಘಟನೆ, ಕಾಂಗ್ರೆಸ್ಗೆ ಸಂಘಟನೆ ಕೊರತೆ ಇಲ್ಲ, ಸಿದ್ಧಾಂತದ ಕೊರತೆ ಇಲ್ಲ, ಬಡ ಜನರಿಗೆ ಮೆಚ್ಚುವಂಥ ಕೊರತೆ ಇಲ್ಲ. ಗ್ಯಾರಂಟಿಗಳಿಂದ ನೂರಾರು ಸಾವಿರಾರು ಲಕ್ಷಾಂತರ ಮನೆಗಳಲ್ಲಿ ದೀಪ ಬೆಳಗ್ತಾ ಇರೋದು ಸಿದ್ದರಾಮಯ್ಯವರು ಅಂತ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಿಂದ. ನಾವು ಇದನ್ನೆಲ್ಲ ಇಟ್ಕೊಂಡು ಕೂಡ ನಾವೆದೆ ಗುಂಡು ಮನೇಲಿ ಕೂತ್ಕೊಂಡು ನಾವೊಬ್ರು, ನನಗೂ ಭಾಳ ಬೇಜಾರಿದೆ. ಹುಣಸೂರು ಟೌನಿನ ನನ್ನ ಕೌನ್ಸಿಲರು, ಅಚ್ಚುಮೆಚ್ಚಿನ ಕೌನ್ಸಿಲರು ಒಂದೇ ಒಂದಿನ ಈ ಕಸ್ಬಾ ಚುನಾವಣೆಗೆ ಬರೋಕ್ಕಾಗಿಲ್ಲ. ಹುಣಸೂರು ಟೌನಲ್ಲಿದ್ದಂಥ ನೂರ ಮೂವತ್ತು ಓಟ್ಗಳಲ್ಲಿ ಒಬ್ಬಂಗೆ ಒಬ್ಬ ಕೌನ್ಸಿಲರ್ ಪರಿಚಯ ಇಲ್ಲ, ಕರ್ಕೊಬರೋಕ್ಕಾಗಿಲ್ಲ ಅನ್ನೋದು ಭಾಳ ನೋವಿದೆ. ನೂರಾರು ತಪ್ಪುಗಳಾಯಿತು ಅಂತಲ್ಲ, ಕೇವಲ ಹತ್ತೇ ತಪ್ಪಲ್ಲಿ ಆ ಚುನಾವಣೆನ ಕೇವಲ ಐವತ್ತು ಓಟು, ಅರವತ್ತು ಓಟು, ಮೂವತ್ತೊಂಬತ್ತು ಓಟು, ಹದಿನೆಂಟು ಓಟುಗಳಲ್ಲಿ ನಾವು ಸೋತಿದ್ದೀವಿ ಅಷ್ಟೇ ಆ ವಿವಿಧ ಸಂಘಟನೆಗಳಲ್ಲಿ. ಅವರೆಲ್ಲ ಅಭ್ಯರ್ಥಿಗಳು ಜನಕ್ಕೂ ಮತ ಹಾಕಿದ್ರು, ಮತ ಹಾಕಿದ ರೀತಿ ಬೇರೆ ಥರ ಆಯ್ತದೆ. ನಮ್ಮಲ್ಲಿ ನಾವೇನು ಅನ್ಕೊಂಡಿದ್ವಿ ಮತ ಹಾಕಿದ ರೀತಿ ಅದು ತದ್ವಿರುದ್ಧ. ಹಾಕಿ ಗೊತ್ತಲ್ಲ ನಿಮಗೆ, ನನಗೆ ಚೆನ್ನಾಗಿ ರೈತರಿಗೆ ಗೊತ್ತಿಲ್ಲ. ಏಡಿಗಳೊಂದು ಕುಕ್ಕೆಗೆ ಹಾಕಿದ್ರೆ ಯಾವ್ದಾರ ಒಂದೊಂದು ಬರೋಕ್ಕೆ ಸಾಧ್ಯನಾ? ಅದು ಇದನ್ನ ಎಳೀತದೆ, ಅದು ಇನ್ನೊಂದನ್ನ ಎಳೀತದೆ, ಹಿಂಗೆ ಎಳೀತಾ ಇರ್ತದೆ. ಅಂದರೆ ಅದು ಏಡಿಗಳ ಲಕ್ಷಣ.
ಇಲ್ಲಿ ನಮ್ಮಲ್ಲಿ ಯಾರ ಮುಂಚೂಣಿ ಕೆಲಸ ಮಾಡ್ತೀನಿ ಅಂದ್ರೆ ಹೊಟ್ಟೆ ಹೊರ್ಕೋತಾರೆ, ಆ ಕೆಲಸ ಅವರು ಮಾಡೋದಿಲ್ಲ. ಆ ಥರದಲ್ಲಿ ನೀವು ಹಿರಿಯರು ಯಾರು ಮುಖಂಡರುಗಳಿದ್ರೆ ಅವ್ರಿಗೆ ತಿಳಿ ಹೇಳೋಂಥ ಕೆಲಸ ಆಗಬೇಕು. ಇನ್ನ ಕೆಲವೇ ದಿನಗಳಲ್ಲಿ ಡಿ ಪಿ ಝೆಡ್ ಪಿ ಘೋಷಣೆ ಆಗುತ್ತೆ. ಡಿ ಪಿ ಝೆಡ್ ಪಿಗೆ ನಾನು ನಿನ್ನೆನೇ ಹೇಳಿದ್ದೆ, ಮತ್ತೆ ನಾನು ಉಚ್ಚರಿಸ್ತೀನಿ, ಬಲವಂತ ಯಾರಿಗೂ ಇಲ್ಲ. ನನಗೂ ಗೊತ್ತಿದೆ ಇವತ್ತಿನ ದಿನ ಚುನಾವಣೆಗಳ ಆ ಹಣದ ಹೊಡೆತ ಯಾವ ರೀತಿ ಇದೆ ಅಂತ. ನಾನು ಯಾರು ನನ್ನ ಜೀವನದಲ್ಲಿ ನಾನಾಗಿದ್ದಕ್ಕೆ ಹದಿನೈದು ವರ್ಷಗಳಲ್ಲಿ ಹೆಚ್ಚು ಕಮ್ಮಿ ಏಳರಿಂದ ಎಂಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಕುಟುಂಬನ ಉಳಿಸಿದ್ದೀನಿ. ನಾನು ಬಹಿರಂಗವಾಗಿ ಕೂಡ ನಾನು ಹೇಳಾಗಿಲ್ಲ. ಅದು ಚುನಾವಣೆಗಳಲ್ಲಿ ಆ ಹಣದ ಅಷ್ಟು ಹೋದಾಗ ನಾನು ಎಷ್ಟು ಇದನ್ನ ರಾಜಿ ಮಾಡಿಸಿ ಟೂರ್ಗೆ ಮತ್ತೆ ಇದು ನನ್ನ ಖರ್ಚಪ್ಪ, ಇನ್ನು ಯಾವುದು ಮಾಡ ಮಾಡಿಲ್ಲವಪ್ಪ. ಆದ್ರೆ ಇವತ್ತಿನ ದಿನ ಕೊನೆ ಇನ್ನು ಮೂರು ತಿಂಗಳು ಆರು ತಿಂಗಳಿದೆ. ಈಗ ಆರು ತಿಂಗಳಿಗೂ ಅಷ್ಟು ಖರ್ಚು ಮಾಡ್ಕೊಂಡು ಹೋಗ್ತಾವ್ರೆ. ಶಾಸಕರು ಇದ್ರ ಬಗ್ಗೆ ತೀವ್ರ ಗಮನ ತಗೋಬೇಕು. ಇದು ಸಿಸ್ಟಮ್ಗೆನೆ ಹೊಡೆತ ಬೀಳ್ತಿದ್ದಾಗ ಮೊದಲು ನಿಗಾ ಇಟ್ಟು ಕರ್ಸಿ, ಬೇಡ್ರಪ್ಪ ಯಾರಿಗೆ ಮಾತು ಕೊಟ್ಟಿದ್ದೀರಿ, ದೇವ್ರ ಪ್ರಾಯನ ಪ್ರಮಾಣ ಮಾಡ್ಕೊಂಡಿದ್ರಿ, ಕೂರಿಸಿ ಮಾತಾಡಿ ಬಿಟ್ಕೊಡೋಂಥ ಕೆಲಸ ಆದ್ರೆ ಒಳ್ಳೇದಾಗುತ್ತೆ. ನಮ್ಮ ಕಾರ್ಯಕರ್ತರಿಗೂ ನಾನು ಹೇಳೋಂಥದ್ದು, ಇನ್ನು ಲಾಸ್ಟ್ ಲೆಗ್ ಅಂತಾರೆ ಚುನಾವಣೆ, ಇನ್ನೊಂದು ಐದಾರು ತಿಂಗಳು ಮುಗಿದ್ರೆ ಗ್ರಾಮ ಪಂಚಾಯತಿನೂ ಮುಗೀತು. ಇನ್ನು ಚುನಾವಣೆ ನಿರಂತರ ಇನ್ನು ಆರು ತಿಂಗಳ continue Z P D P ಈ ಸೊಸೈಟಿ ದಿನದ ಐದಾರು ಇದೆ, ಎಲ್ಲನೂ ಬರ್ತಾರೆ. ಕಾರ್ಯಕರ್ತರು ಮುಖಂಡರುಗಳು ಎಚ್ಚೆತ್ಕೊಂಡು, ಕೇವಲ ಚುನಾವಣೆ ಬಂದಿದ್ದು ಮೂರು ದಿನ ಎಚ್ಚೆತ್ಕೊಂಡು ನನ್ನ ಯೋಗ್ಯತೆಗೆ ಕಾಂಗ್ರೆಸ್ಗೆ ನಮ್ಮ ಒಂದೊಂದು ಓಟ್ ಹಾಕ್ಸ್ತೀನಪ್ಪ ಅಂತ ಅಂದ್ರೆ ಸೊಸೈಟಿಗಳು ಎಲ್ಲ ಕಡೆ ನಮ್ಗೆ ಗೆಲ್ಬೋದು. ಈ ದಿನ ವಿಶೇಷವಾಗಿ ಕೊಯಮತ್ತೂರು ಕಾಲೋನಿಯ ಜನರು ಈ ಒಂದು ತಂಡದ ಮೇಲೆ ವಿಶ್ವಾಸ ಇಟ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ.
ನೂತನವಾಗಿ ಸಿ ಬಿ ಟಿ ಕಾಲೋನಿಯ.